ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೆಯ ಪ್ರೋಮೋ, ಅದು ಕಿಚ್ಚನ ಪಂಚಾಯಿತಿಯ ಕಿಚ್ಚನ ಒಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಇಲ್ಲಿ ಕಿಚ್ಚ ಸ್ಟಾರ್ಟಿಂಗಲ್ಲೇ ಒಂದು ಪೀಠಿಕೆನ ಇಡ್ತಾ ಇದ್ದಾರೆ. ಅದೇನು ಅಂತಂದರೆ, ಕಾನ್ಫಿಡೆನ್ಸಿಂದ ಆಡ್ತಿರೋ ಆಟಗಾರರಿಗೆ ನಾವು ಬೆನ್ತಟ್ಟಿ ಬೆಳೆಸ್ತೀವಿ, ಆ್ಯಂಡ್ ಅದೇ ಕಾನ್ಫಿಡೆನ್ಸು ಅತಿಯಾಗಿ ದಿಕ್ಕು ತಪ್ಪಿದರೆ ಸ್ವಲ್ಪ ತಲೆ ಮೇಲೆ ತಟ್ಟಿ ಸೈಡಿಗೆ ಕೂರಿಸ್ತೀವಿ ನಾವು ಅನ್ನೋ ಒಂದು ಮಾತುಗಳನ್ನು ಆಡ್ತಿದ್ದಾರೆ. ಅಂತಂದರೆ ಇದು ಕ್ಲಿಯರಾಗಿ ಗೊತ್ತಾಗ್ತಿದೆ, ರಜತ್ ಬುಜ್ಜಿ ಅಲ್ಲ, ಎಗ್ ಬುರ್ಜಿ ಅಲ್ಲ, ಬಾಳೆಕಾಯಿ ಬಜ್ಜಿ ಇವನ ಬಗ್ಗೆನೇ ಹೇಳ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸ್ಟಾರ್ಟಿಂಗ್ ಬಂದಾಗ ಕಾನ್ಫಿಡೆನ್ಸಿಂದ ಚೆನ್ನಾಗಿ ಆಡ್ತಾ ಇದ್ದ ಅಂತ ಅವರ ಪ್ರಕಾರ ಹೇಳ್ತಿದ್ದಾರೆ. ನನ್ನ ಪ್ರಕಾರ ದುರಹಂಕಾರದಿಂದನೇ ಅವನು ಆಡ್ತಿರೋವಂಥದ್ದು, ಸೆಲ್ಫ್ ಬಿಲ್ಡಪ್ಪು. ನಾನು ಹಂಗಿದ್ದೆ, ಹಂಗೆ ಮಾಡಿದೆ, ಹಿಂಗೆ ಬಂದೆ, ಕೈಕಾಲು ಮುರಿತೀನಿ, ಈ ಥರದ ದೌಲತ್ತಿನ ಮಾಲು ಮಾತುಗಳು, ದುರಹಂಕಾರದ ಮಾತುಗಳನ್ನು ಆಡ್ಕೊಂಡೇ ಬಂದಿದ್ದಾನೆ. ಇದು ಕಾನ್ಫಿಡೆನ್ಸ್ ಅಂತೂ ಬರಲಿಲ್ಲ, ನನ್ನ ಪ್ರಕಾರ ಓವರ್ ಕಾನ್ಫಿಡೆನ್ಸಲ್ಲೇ ಬಂದಿದ್ದಾನೆ ಅವನು. ಓಕೆ, ಸೊ ಅದೇ ಬಿಲ್ಡಪ್ ಮಾತುಗಳು ಎಲ್ರಿಗೂ ಹಂಗೆ ಹಿಂಗೆ ಐವತ್ತು ದಿನ ನೋಡ್ಕೊಂಡು ಬಂದಿದ್ದೀನಿ, ಐವತ್ತಿಂದ ನೀವು ಹಂಗಿರಲಿಲ್ಲ, ಇವಾಗ ಹಿಂಗಿದ್ದೀರಾ, ಹಿಂಗೆ ಆಡಬೇಕು ಹಂಗೆ ಆಡಬೇಕು ಅನ್ನೋಂಥದ್ದೇ ಬಂದಿದೆ. ಅವನಿಗೆ ಅಡ್ವಾಂಟೇಜ್ ಸಿಕ್ಕಿದೆ. ಓಕೆ, ಇವಾಗಿಂದ ಏನು ಇದು ಒಂಥರ ದುರಹಂಕಾರದ ಒಂದು ಓವರ್ಫ್ಲೋ ಅಂತಾರಲ್ಲ ಹಂಗೆ ಇದು. ಅವಾಗಿನ ದುರಹಂಕಾರ, ಇದು ದುರಹಂಕಾರದಿಂದ ದಾಟಿ ಸೋರ್ತೈತೆ ಆಲ್ರೆಡಿ, ಅದು ಉಕ್ಕಿ ಹರಿತಿರೋವಂಥ ದುರಹಂಕಾರ ಇದು. ಸೊ ಇವಾಗ ಅಲ್ಲಿರುವಂಥ ಟೀಮ್ಗೆ ಅನಿಸಿದೆ, ಬಿಗ್ ಬಾಸ್ ಟೀಮ್ಗೆ, ಇದು ದುರಹಂಕಾರ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅವಾಗ ಸ್ವಲ್ಪ ಅವ್ರನ್ನ ಸಪೋರ್ಟ್ ಮಾಡಿದ್ರು. ಸೊ ಅಲ್ಲಿ ಅವ್ರ ಎದುರುಗಡೆನೇ ವೀಕೆಂಡಲ್ಲಿ ಕಂಟೆಸ್ಟೆಂಟ್ಗಳಿಗೆ ಒಂದು ರೀತಿಯಲ್ಲಿ ಅವಾಜ್ ಹಾಕಿದ್ರು ಕೂಡ ಸುದೀಪ್ ಸರ್ ಏನೂ ಅಂದಿರಲಿಲ್ಲ, ಡೈರೆಕ್ಷನ್ ಟೀಮು ಏನೂ ಅಂದಿರಲಿಲ್ಲ. ಓಕೆ, ಸೊ ಅದು ಕಾನ್ಫಿಡೆನ್ಸ್ ಅಂತ ಅಂದ್ಕೊಂಡು ಸುಮ್ಮನಿದ್ರೇನೋ. ಸೊ ಇವಾಗ ಅತಿಯಾಗಿದೆ, ಅತಿ ಆಗಿದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂದರೆ ಕೈ ಮಾಡಿರೋವಂಥದ್ದು. ಓಕೆ ಓಕೆ ಕೈ ಮಾಡಿರೋವಂಥದ್ದಕ್ಕೆ ಸುಮ್ಮನೆ ಕೂತ್ಕೊಂಡ್ರೆ ಜನಗಳು ಸುಮ್ಮನೆ ಕೂರಲ್ಲ ಅಂತ ಗೊತ್ತಿದೆ. ಓಕೆ, ಶೋ ಮೇಲೆ ಎಲ್ಲಿ ಏನಾದರೂ ಆಪಾದನೆ ಬಂದ್ಬಿಡುತ್ತೇನೋ, ಏನು ಕಿತ್ಕೊಳ್ತಿಲ್ವಲ್ಲ ಇವರು, ಆ ರೇಂಜಿಗೆಲ್ಲ ಮಾಡಿದ್ರೆ ಆಲ್ರೆಡಿ ಎರಡು ಕಂಟೆಸ್ಟೆಂಟ್ಗಳನ್ನ ಎವಿಕ್ಟ್ ಬೇರೆ ಮಾಡಿಬಿಟ್ಟಿದ್ದೀವಿ. ಒಬ್ಬ ಅವಾಚ್ಯ ಶಬ್ದ ಬಳಸಿದ್ದಕ್ಕೆ ಇನ್ನೊಬ್ಬ ಜಸ್ಟ್ ಹಿಂಗೆ ತಳ್ಳಿದ್ದಕ್ಕೇ ಎವಿಕ್ಟ್ ಮಾಡಿಬಿಟ್ಟಿದ್ದೀವಿ. ಇವನು ಹಂಗೆ ಮಾಡಿದ್ದಾನೆ, ಇವನಿಗೆ ಕ್ಲಾಸ್ ತಗೊಂಡಿಲ್ಲ ಅಂದರೆ ನಮ್ಮನ್ನು ಜನಗಳು ಹಾಕ್ಕೊಂಡು ರುಬ್ತಾರೆ ಯೂಟ್ಯೂಬಲ್ಲಿ, ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಅಂತ ಗೊತ್ತಾಗಿದೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಈ ಒಂದು ಅತಿಯಾದ ಕಾನ್ಫಿಡೆನ್ಸ್ಗೆ ಏನೋ ಒಂದು ಕಾಣಿಸ್ತಾರೆ ಇವತ್ತು ನಮ್ಮ ಬುಜ್ಜಿನ ಬಜ್ಜಿ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಈ ಒಂದು ಪ್ರೋಮೋದಲ್ಲಿ ಇವ್ರು ಹೇಳಿರೋ ಪ್ರಕಾರದಲ್ಲಿ ಅನ್ಕೊತಾ ಇದ್ದೀನಿ. ಸೊ ಅದು ಎಪಿಸೋಡಲ್ಲೂ ಕೂಡ ಇದೇ ಒಂದು ರೋಷ ಪೌರುಷ ಇವರ ಒಂದು ಬಿಗ್ ಬಾಸ್ ಕಡೆಯಿಂದ ಇರುತ್ತಾ, ಅಥವಾ ಅಲ್ಲೋದ್ಮೇಲೆ ಹಾಗೆಲ್ಲ ಮಾಡಬಾರ್ದು, ಈ ಥರ ಮಾತಾಡಬಾರ್ದು, ನಿಮ್ಮ ಫ್ಯಾಮ್ಲಿ ನೋಡ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಬುಡದಿಂದ ಬರೋಣ ಅಂತ ಹೇಳ್ಬಿಟ್ಟು, ಧನರಾಜ್ ಅವರೇ ನೀವು ಯಾಕೆ ಫಿಸಿಕಲ್ಲಾಗಿ ಟಚ್ ಮಾಡಿದ್ರಿ ಅಂತ ಬರುತ್ತಾ ಅಂತ ಗೊತ್ತಿಲ್ಲ ನನಗೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಷ್ಟು ವರ್ಷಗಳಿಂದ ನಾವು ನೋಡ್ಕೊಂಡು ಬರ್ತಿರೋದ್ರಿಂದ ಸೊ ಇಲ್ಲಿ ಕೆಲವು ಪ್ಲೇಯರ್ಗಳನ್ನು ಅವರು ಹಂಗೆ ಬೆಣ್ಣೆ ಹಚ್ಬಿಟ್ಟು ಸವರ್ತಿರ್ತಾರೆ. ಓಕೆ, ಸೊ ಆ ರೀತಿಯಲ್ಲಿ ಸೊ ಇಲ್ಲಿ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇಲ್ಲ, ಒಂದು ನೈಂಟಿ ಪರ್ಸೆಂಟ್ ನಂಬಿಕೆ ಇದೆ ಅಣ್ಣಂಗೆ ಹಾಕೊಂಡು ರುಬ್ತಾರೆ ಇವತ್ತು ಅಂತ. ಬಟ್ ಆದರೂ ಕೂಡ ಬುಡದಿಂದ ಅಂತ ಬಂದಾಗ ನನಗೆ ಧನರಾಜ ನೆನಪಾಗುವಂಥದ್ದು, ಅವ್ನು ಟಚ್ ಮಾಡಬಾರ್ದಿತ್ತು, ಖಂಡಿತವಾಗ್ಲೂ ತಪ್ಪಿದೆ. ಸುಮಾರು ಜನ ಕಮೆಂಟಲ್ಲೂ ಹೇಳ್ತಿದ್ರು ಅವ್ನು ಟಚ್ ಮಾಡಿರುವಂಥದ್ದು ಫಸ್ಟ್ ತಪ್ಪು ಅಂತ. ಆಮೇಲೆ ನಾನು ಹೇಳುವಂಥದ್ದು ಖಂಡಿತವಾಗ್ಲೂ ತಪ್ಪು. ನಾನು ಪ್ರತಿ ಸಾರಿ ಹೇಳ್ಕೊಂಡು ಬಂದಿದ್ದೀನಿ, ಫಿಸಿಕಲ್ಲಾಗಿ ಟಚ್ ಮಾಡೇಬಾರ್ದು. ಜಸ್ಟ್ ಹಿಂಗೆ ಹೋಗಿ ಸುಮ್ಮನೆ ಬೆರಳಿಂದ ಕೂಡ ಟಚ್ ಮಾಡಬಾರ್ದು ಆ ಒಂದು ಮೂಮೆಂಟಲ್ಲಿ. ನೀವು ಬೇರೆ ಟೈಮಲ್ಲಿ ಟಚ್ ಮಾಡಿ ಓಕೆ ನಡೆಯುತ್ತೆ, ಬಟ್ ಆ ಒಂದು ಕಿತ್ತಾಡೋ ಟೈಮಲ್ಲಿ ಹೀಟ್ ಆಫ್ the ಮೂಮೆಂಟಲ್ಲಿ ಟಚ್ ಮಾಡಬಾರ್ದು. ಅದು ಧನರಾಜ್ ಜಸ್ಟ್ ಕಾಮಿಡಿಯಾಗೆ ಮಾಡ್ದ, ಅದನ್ನು ಅದನ್ನು ಯಾವನ್ ಬೇಕಾದ್ರೆ ಹೇಳ್ತಾನೆ ಅಂತ ಜೋರಾಗೂ ಕೂಡ ಹೊಡೆದಿಲ್ಲ ಅವನು. ಉರಿಸ್ಬೇಕು ಅಂತಲೇ ಮಾಡ್ದ, ಬಟ್ ಟಚ್ ಮಾಡ್ದ. ಆವಾಗಲೇ ಹೇಳ್ಬೋದಾಗಿತ್ತು ಅವನು ರಜತ್, ಏಯ್ ಮುಟ್ಟಬೇಡ ಕಣಲೇ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಮಾತಾಡ್ತಾನೆ, ಲೇ ಟಚ್ ಮಾಡಬೇಡ ಕಣಲೇ ಅಂತ ಹೇಳಿದ್ರೆ ಮುಗ್ದೋಗಿರೋದು. ಇವನು ತಬ್ಕೊಂಡ ಹೋಗಿ ಬಾರೋ ಕಂದ ಬಾರೋ ಕಂದ ಬಾರೋ ಮಗು ಅಂತ ಹೇಳ್ಬಿಟ್ಟೆಲ್ಲ ಮುದ್ದು ಮಾಡ್ದ ಅವನಿಗೆ. ಅವಶ್ಯಕತೆ ಏನಿತ್ತು ಅವಾಗ ಮಾಡಿಬಿಟ್ಟು ಇವಾಗ ಬಂದ್ಬಿಟ್ಟು ನೀನು ಹೊಡೆದಿರೋದು ಹಂಗಿತ್ತು ಹಿಂಗಿತ್ತು ಅಂದರೆ, ಸೊ ಈ ಥರದ್ರೆಲ್ಲ ನಡೀತದೆ. ಆಮೇಲೆ ಇದ್ರ ಬಗ್ಗೆ ಎಲ್ಲ ಮಾತುಕತೆ ಆಗುತ್ತೆ ಅಂತ ಅನ್ಕೊತೀನಿ. ಸೊ ರಜತ್ನಂತೂ ಮುಗೀತಲ್ಲ. ಸೊ ಇದಾದಮೇಲೆ ಅಲ್ಲಿ ಗುರಿ ಕಳ್ಕೊಂಡಿರೋರು ಯಾರ್ಯಾರು, ಹಾಗೆ ಆಟ ಮರ್ತಿರೋರು ಎಷ್ಟು ಜನ ಅಥವಾ ಇನ್ಯಾರ್ಯಾರು ಅನ್ನೋ ರೀತಿಯಲ್ಲಿ ಕೆಲವೊಂದು ಬರ್ತಿದ್ದಾವೆ. ಆ್ಯಂಡ್ ಆಟ ಮರ್ತಿರೋರು ಅಂತ ಬಂದಾಗ ನನಗೆ ಮಂಜು ಅವರು ಈ ವಾರ ಏನು ಕಾಣಿಸ್ಲಿಲ್ಲ. ಆ್ಯಂಡ್ ಅದಕ್ಕೆ ನನ್ನ ಪ್ರಕಾರ ಗೌತಮಿ ಅವರೇನೇ ಒಂದು ರೀತಿಯಲ್ಲಿ ನೇರವಾಗಿ ಕಾರಣ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾಕಂದರೆ ಮಂಜಣ್ಣ ಏನೇನು ಹೆಜ್ಜೆ ಇಟ್ಬೇಕು ಅಂತ ಅನ್ಕೊಂತಿರ್ತಾನೆ, ಅಲ್ಲೆಲ್ಲನೂ ಬಂದ್ಬಿಟ್ಟು ಇವ್ರು ಅಮ್ಮ ಕಾಲು ಹಾಕುವಂಥದ್ದು, ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತ. ನನ್ನ ಪ್ರಕಾರ ಈ ವಾರ ಗೌತಮಿ ಕ್ಯಾಪ್ಟನ್ ಆಗಿರೋದೇ ಮಂಜಣ್ಣನಿಗೆ ಒಂದು ರೀತಿಯಲ್ಲಿ ಶಾಪ ಅನ್ನೋ ರೀತಿಯಲ್ಲಿ ಆಯಿತು ಅದು. ಸೊ ಗೌತಮಿ ಕೂಡ ಕ್ಲಾಸ್ ಇರ್ಬೋದೇನೋ, ನೀವು ಯಾರ್ರೀ ಅವನಿಗೆ ಕಟ್ಟಾಕಕ್ಕೆ? ಆಮೇಲೆ ಗೌತಮಿ ಅವ್ರಿಗೆ ಮಂಜಣ್ಣಂಗೆ ಕೇಳ್ತಾರೆ, ಅವ್ರು ಯಾರ್ರೀ ನಿಮ್ಮನ್ನು ಕಟ್ಟಾಕಕ್ಕೆ? ಅವ್ರ ಮಾತೇನು ಕೇಳ್ತೀರಾ ನೀವೇನಾದರೂ? ಮತ್ತೆ ಅದೇ ಬರೋದು ಇವಾಗ, ಇಂಡಿವಿಜುವಲಾಗಿ ಆಡ್ತಿದ್ರಾ, ನಿಮ್ಮ ಕಪ್ಪು ಬಂದರೆ ಅವ್ರಿಗೆ ಕೊಡ್ತೀರಾ? ಇದೇ ಮಾತುಗಳು ಬರುವಂಥದ್ದು ಕರೆಕ್ಟು. ಅದು ಯಾಕೆ ಗೌತಮಿ ಹೇಳಿದ ತಕ್ಷಣ ಏನಕ್ಕೆ ಸುಮ್ಮನೆ ಆಗಬೇಕು? ಕೇಳಬೇಕಿತ್ತು, ಇವ್ರ ಆಟ ಇವ್ರು ಆಡಬೇಕಿತ್ತು. ಮಂಜಣ್ಣ ಅರ್ಥನೇ ಆಗೋದಿಲ್ಲ ನನಗೆ. ಫ್ರೆಂಡ್ಶಿಪ್ಪು ಅದನ್ನೆಲ್ಲ ಒಂದು ಸೈಡಿಗೆ ಇಟ್ಬಿಡ್ಬೇಕು. ಆಮೇಲೆ ಗೌತಮಿ ಅವರು ಕ್ಯಾಪ್ಟನ್ ಆದಮೇಲೆ ಪ್ರತಿ ಟೈಮಲ್ಲೂ ಕೂಡ ಮಂಜಣ್ಣನ ಕಟ್ಟಾಕುವಂಥದ್ದು ಏನು ಸರಿ ಅದು? ಅದೇನೋಪ್ಪ ಗೊತ್ತಾಗ್ತಾ ಆಗ್ತಿಲ್ಲ. ಇವರಿಬ್ಬರ ಬಗ್ಗೆ ಮಾತಾಡ್ತಾರೆ, ಮೇ ಬಿ ಆಡಿದ್ರೆ ನಮ್ಮ ಯಾರು ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡ್ಬೋದು, ಆಮೇಲೆ ಚೈತ್ರ ಅವ್ರ ಬಗ್ಗೆ ಮಾತಾಡ್ಬೋದು. ಆ ಒಂದೊಂದು ಇದೆಯಲ್ಲ ಚೈತ್ರಂದು, ದೇವರಿಗೆ ಏನದು ಶಾಪ ಹಾಕುವಂಥದ್ದು, ದೇವ್ರ ಮುಂದೆ ಹೋಗಿ ಬೇರೆಯವ್ರಿಗೆ ಶಾಪ ಹಾಕುವಂಥದ್ದು, ಈ ಥರದ್ದೆಲ್ಲ ಚಾನ್ಸ್ ಸಿಕ್ಕರೂ ಚಾನ್ಸ್ ಸಿಕ್ಕಿಲ್ಲ ಅನ್ನೋಂಥದ್ದು, ಚಾನ್ಸ್ ಸಿಕ್ಕಿದ್ರೆ ಪ್ರೂವ್ ಮಾಡ್ಕೊಳ್ಳೋಕ್ಕೆ ತಾಕತ್ತಿಲ್ದಿರೋವಂಥದ್ದು. ಆಮೇಲೆ ಹೋಗ್ಬಿಟ್ಟು ಕಂಟೆಸ್ಟೆಂಟ್ಗಳ ಮುಂದೆ ಹೋಗಿ ಮನೆ ತುಂಬ ಎಲ್ಲರಿಗೂ ಹಂಚ್ಕೊಂಡ್ಬಿಡೋದು, ನಮ್ಗೆ ಚಾನ್ಸ್ ಕೊಡಲ್ಲ ಹಾಗೆ ಮಾಡಲ್ಲ ಅಂತ ಅಲ್ಲಿ ಹೋಗ್ಬಿಟ್ಟು ಗೋಳಾಡೋದು, ಅದ್ರ ಬಗ್ಗೆ ಕೂಡ ಮಾತಾಡ್ಬೋದು. ಆ್ಯಂಡ್ ತ್ರಿವಿಕ್ರಮ್ ನಿಜವಾಗ್ಲೂ ಡೌನ್ಫಾಲ್ ಸ್ಟಾರ್ಟ್ ಆಗಿದೆ. ಕೆಲವರು ಸುಮಾರು ಜನ ಟ್ವಿಟರಲ್ಲಿ ಅಲ್ಲಿ ಇಲ್ಲಿ ಪಿ ಆರ್ಗಳಂತೂ ತುಂಬ ಜನ ಪ್ರಚಾರ ಮಾಡ್ತಿದ್ದಾರೆ. ಬಟ್ ಅವ್ರಿಗೂ ಕೂಡ ಗೊತ್ತಿದೆ ತ್ರಿವಿಕ್ರಮ್ ಯಾವ ಒಂದು ಸ್ಟೇಜಲ್ಲಿದ್ದಾನೆ ಅಂತ. ಖಂಡಿತವಾಗ್ಲೂ ಸ್ವಲ್ಪ I C ಯುಗೆ ಹೋಗ್ಬಿಟ್ಟು ಸ್ವಲ್ಪ ಟ್ರೀಟ್ಮೆಂಟ್ ತೊಗೊಂಡು ಬಂದು ಚೆನ್ನಾಗಿ ಆಡಿದ್ರೆ ಒಳ್ಳೆಯದು. ಆಮೇಲೆ ಇವತ್ತು ಬೇರೆ ಕ್ಲಾಸ್ ಇರ್ಬೋದೇನೋ, ಆ ಜೈಲಿಂದ ಬೇರೆ ಹೊರಗಡೆ ಬಂದಿದ್ದಾರೆ, ಆ ರೂಲ್ಸ್ ಬ್ರೇಕ್ ಅದು. ಅಷ್ಟೊಂದೆಲ್ಲ ಮಾತಾಡುವಂಥ ತ್ರಿವಿಕ್ರಮ್ ಅವರು, ಅಷ್ಟೊಂದು ಕ್ಯಾಲ್ಕುಲೇಷನ್ ಮಾಡುವಂಥವ್ರು ಒಂದು ಜೈಲಿಂದ ಅದು ಬಿಗ್ ಬಾಸ್ ಮೂಲ ನಿಯಮನ ಮೀರಬಾರ್ದು ಅಂತ ಗೊತ್ತಿಲ್ವ ಅವ್ರಿಗೆ? ಸೊ ಇಂಥದ್ರಿಂದ ಖಂಡಿತವಾಗ್ಲೂ ಅವ್ರಿಗೆ ಎಫೆಕ್ಟ್ ಆಗುತ್ತೆ.
ಸೊ ಲಾಸ್ಟ್ ಒಂದು ಫೈವ್ ವೀಕ್ಸಿಂದ ಸೊ ಅವರು ಆಟದಲ್ಲೂ ಕೂಡ ಅಂಥ ಪರ್ಫಾರ್ಮೆನ್ಸ್ ಬಂದಿಲ್ಲ. ಸೊ ಅದನ್ನ ತಿದ್ಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ಕಷ್ಟ ಆಗ್ಬೋದು ಅಂತ ಅವರಿಗೆ ಸ್ವಲ್ಪ ಬುದ್ಧಿ ಮಾತನ್ನು ಹೇಳಿ ದಾರಿಗೆ ತರುವಂಥ ಪ್ರಯತ್ನ ಸುದೀಪ್ ಸರ್ ಕಡೆಯಿಂದ ಆಗ್ಬೋದು ಅಂತ ಅನ್ಕೊತೀನಿ. ಸೊ ಈ ಒಂದು ಪ್ರೋಮೋದಲ್ಲಿ ಬಗ್ಗೆ ಮಾತಾಡಿದ್ರೆ ಇಷ್ಟೊಂದು ಡಿಸ್ಕಷನ್ ಆಗ್ಬೋದು ಅನ್ಕೊತೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.